Pragati agro services ನಿರ್ದೇಶಕರಾದ ದೇವರಾಜ್ ರವರು ಕೋಲಾರದಲ್ಲಿ ಜೂನ್ ಇಪ್ಪತ್ತೇಳರಂದು ನಡೆಯಲಿರುವ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಪ್ರಯುಕ್ತ ಕೋಲಾರ ಜಿಲ್ಲೆ ಹಾಗೂ ಕನ್ನಡ ನಾಡಿನ ಸಮಸ್ತ ಜನತೆಗೆ ಶುಭಾಶಯಗಳನ್ನು ಕೋರಿದ್ದಾರೆ. Kittandur Venkatram, Punch T V news, Kolar. ನಮಸ್ತೆ.
ನಮಸ್ತೆ. ನಾವು ಪ್ರಗತಿ ಆಗ್ರೋ ಸರ್ವಿಸಸ್ ಪ್ರೈವೇಟ್ ಲಿಮಿಟೆಡ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಬಿ ಕೆ ದೇವರಾಜ್ ಆದ ನಾನು ನಾಡಪ್ರಭು ಕೆಂಪೇಗೌಡ ಜಯಂತಿ ದಿನಾಂಕ ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ತೈದರ ಐನೂರ ಹದಿನಾರನೇ ಜಯಂತಿಯನ್ನು ನಾಳೆ ನಾಡಿನಾದ್ಯಂತ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ವಿಶೇಷವಾಗಿ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ ಜಯಂತಿಗೆ ಎಲ್ಲ ನಮ್ಮ ರೈತ ಬಾಂಧವರಿಗೂ, ನಮ್ಮ ನಾಡಿನ ಜನತೆಗೆ ನಾನು ನಮ್ಮ ಪ್ರಗತಿ ಆಗ್ರೋ ಸರ್ವಿಸಸ್ ಪ್ರೈವೇಟ್ ಲಿಮಿಟೆಡ್ ಪರವಾಗಿ ಶುಭಾಶಯಗಳನ್ನು ಕೋರ್ತಾ, ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಪ್ರಗತಿ ಆಗ್ರೋ ಸರ್ವಿಸಸ್ ಅಲ್ಲಿ ರಿಯಾಯಿತಿ ದರದಲ್ಲಿ ಕೆಂಪೇಗೌಡ ಜಯಂತಿ ಪರವಾಗಿ ವಿಶೇಷ ರಿಯಾಯಿತಿಗಳನ್ನು ನಾವು ಘೋಷಣೆ ಮಾಡಿದ್ದೀವಿ.
ಪ್ರಯುಕ್ತ
ಜೊತೆಗೆ ಇವತ್ತೇನ್ ಸರ್ಕಾರದಿಂದ ವಿಶೇಷ ರಿಯಾಯಿತಿ ಸಬ್ಸಿಡಿಗಳು ಕೂಡ ಪ್ರಾರಂಭ ಆಗಿರೋದ್ರಿಂದ ನಮ್ಮ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹೆಚ್ಚಿನ ಮಾಹಿತಿ ಪಡೆದು ಎಲ್ಲಾ ಸಲಕರಣೆಗಳನ್ನು, ಎಲ್ಲ ಯಂತ್ರೋಪಕರಣಗಳನ್ನು ಪಡಿಬೇಕಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಜನತೆಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದ. ನಮ್ಮ ವಿಳಾಸ ಕೋಲಾರದ ಹೊರವಲಯ ಕೋಡಿಕಣ್ಣೂರಿನಲ್ಲಿ ನಮ್ಮ Pragati agro services private limited Kolar to Srinivaspur ಮುಖ್ಯ ರಸ್ತೆಯಲ್ಲಿದೆ. ತಾವೆಲ್ಲರೂ ಕೂಡ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮಳಿಗೆಯನ್ನು ಬಂದು ವೀಕ್ಷಣೆ ಮಾಡಬೇಕು. ಜೊತೆಗೆ ಎಲ್ಲರೂ ಕೂಡ ಖರೀದಿ ಮಾಡಬೇಕು. ನಮ್ಮಲ್ಲಿ ವಿಶೇಷವಾಗಿ ಎಲ್ಲಾ ಬಿಡಿಭಾಗಗಳು ಮತ್ತು ಸರ್ವಿಸ್ ಸೇವೆ ಕೂಡ ಲಭ್ಯ ಪ್ರಾರಂಭ ಆಗ್ತಾ ಇದೆ. ಹೆಚ್ಚಿನ ನಮ್ಮ ರೈತ ಬಾಂಧವರು ಕೃಷಿಗೆ ಸಂಬಂಧಪಟ್ಟ ಎಲ್ಲ ಯಂತ್ರೋಪಕರಣ ಸಲಕರಣೆಗಳು ಕೂಡ ನಮ್ಮಲ್ಲಿ ಲಭ್ಯವಿದೆ.
ಎಲ್ಲ ಕೃಷಿ
ಜೊತೆಗೆ ಸಹಾಯಧನ ಕೂಡ ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ತಾವು ಎಲ್ಲರೂ ಕೂಡ ಬಂದು ಸಂಪರ್ಕ ಮಾಡಬಹುದು.
ಸುಲಭ ದರದಲ್ಲಿ ರಿಯಾಯಿತಿ.
ಹೆಚ್ಚಿನ ಮಾಹಿತಿಗಾಗಿ nine zero three five zero five three six eight one, nine double four eight zero double four six three seven ಈ ಒಂದು ಫೋನ್ ಸಂಖ್ಯೆಗಳಿಗೆ ನೀವು ಕರೆಯ ಮುಖಾಂತರ ಕೂಡ ಮಾಹಿತಿಯನ್ನು ಪಡೆಯಬಹುದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
Thank you sir.
Thank you.